ಈ ಬಾರಿ ನಡೆಯಲಿರುವ ವಿಧಾನ ಪರಿಷತ್ ಚುನಾವಣೆಯಲ್ಲಿ ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ಬಿಜೆಪಿ ಕಾರ್ಯಕರ್ತರ ಬೆಂಬಲಿತ ಅಭ್ಯರ್ಥಿಯಾಗಿ ಕೆ ರಘುಪತಿ ಭಟ್ ಅವರು ಸ್ಪರ್ಧಿಸುತ್ತಿದ್ದಾರೆ ಎಂದು ಮಾಜಿ ಉಪಮುಖ್ಯಮಂತ್ರಿ ಈಶ್ವರಪ್ಪ ಅವರು ತಿಳಿಸಿದರು.
ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಶುದ್ಧೀಕರಣ ಮಾಡಬೇಕು ಅನ್ನೋ ಉದ್ದೇಶದಿಂದ ರಘುಪತಿ ಭಟ್ ಅವರು ಕೂಡ ಚುನಾವಣೆ ಸ್ಪರ್ಧೆ ಮಾಡಿರೋದು. ಅದಕ್ಕೆ ನೇರವಾಗಿ ಅನೇಕ ಪಕ್ಷದ ಕಾರ್ಯಕರ್ತರು ಕೂಡ ಕೆಲಸ ಮಾಡ್ತಾರೆ. ಇನ್ ಕೆಲವರು ನೇರವಾಗಿ ಮಾಡ್ದೇನೆ ಸ್ವಲ್ಪ ಹಿಂದಿಂದ ನಾವು ಮಾಡ್ತೀವಿ ಅನ್ನೋಂಥ ಅಭಿಪ್ರಾಯನೂ ಇದೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಲ್ಲ ಪದವೀಧರರು ಕೆ ರಘುಪತಿ ಭಟ್ ಅವರಿಗೆ ಮತ ಚಲಾಯಿಸುವ ಮೂಲಕ ಅವರನ್ನು ಬೆಂಬಲಿಸಿ ವಿಧಾನ ಪರಿಷತ್ತಿಗೆ ಕಳುಹಿಸಿಕೊಡಿ ಎಂದು ಮನವಿ ಮಾಡಿದರು.
ಮತದಾರರಲ್ಲಿ ಯಾವ ಗೊಂದಲವೂ ಇಲ್ಲ. ಮತದಾರರು ತುಂಬಾ ಸ್ಪಷ್ಟವಾಗಿ ಅನೇಕ ವರ್ಷಗಳಿಂದ ಪಕ್ಷದಲ್ಲಿ ಕೆಲಸ ಮಾಡ್ಕೊಂಡ್ ಬಂದಿರುವಂಥ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ. ಈ ಎರಡು ಅಂಶ ಇಟ್ಕೊಂಡು ರಘುಪತಿ ಭಟ್ ಹೊರಟಿದ್ದಾರೆ ಅನ್ನೋದು ಎಲ್ಲ ಮತದಾರರ ಅಭಿಪ್ರಾಯ ಇದೆ. ಇನ್ನು ಭಾರತೀಯ ಜನತಾ ಪಾರ್ಟಿಲಿ ಇತ್ತೀಚೆಗೆ ಬಂದಂಥ ಒಬ್ಬ ವ್ಯಕ್ತಿ, ಅದು ಮೊನ್ನೆ ನಡೆದಂಥ ಹರ್ಷನ ಕಗ್ಗೊಲೆ ಆದಾಗ, ಒಬ್ಬ ಹಿಂದೂ ನಾಯಕನ ಕಗ್ಗೊಲೆ ಆದಾಗ ಅವರಿನ್ನು ಯಾವುದೂ ರಾಜಕೀಯ ಪಕ್ಷದಲ್ಲಿ ಇರಲಿಲ್ಲ. ಆದರೆ ಚುನಾವಣೆ ನಿಲ್ಲಬೇಕು ಅನ್ನೋದು ಉದ್ದೇಶದಿಂದ ಓಡಾಡ್ಕೊಂಡಿದ್ರು. ನಕ್ಸಲಿಸ್ಟುಗಳು, ಮುಸಲ್ಮಾನರು, ಕ್ರಿಶ್ಚಿಯನ್ರು ಅವರೆಲ್ಲರನ್ನು ಒಟ್ಟಾಕೊಂಡು ಶಾಂತಿಗಾಗಿ ನಡಿಗೆ ಈ ರೀತಿ ಒಂದು ಕಾರ್ಯಕ್ರಮ ಕೂಡ ಮಾಡಿದ್ರು. ಹಿಂದುತ್ವದ ಬಗ್ಗೆ ಏನೂ ಕಲ್ಪನೆ ಇಲ್ದಿರಂತ ಒಬ್ಬ ವ್ಯಕ್ತಿ ಭಟ್ಟಿಗೆ ಟಿವಿ ನನಗಾರು ಕೂಡ ಫೋನ್ ಬಂತು, ನೀನು ಚುನಾವಣೆ ನಿಲ್ಬೇಡಪ್ಪ. ರೈಟ್, ನಾನು ಒಪ್ಕೊಂಡೆ. ಟಿವಿನಲ್ಲಿ ನೋಡಿದ್ರು ಅವರು, ಅವ್ರ ಹೆಸರು ಇಲ್ಲ, ಬೇರೆ ಗೊತ್ತು ಕೆಲಸ ಮಾಡಿದ್ರು. ಪತ್ರಕರ್ತರು ಬಂದು ಕೇಳ್ತಾರೆ ಅವರು, ನಿಮ್ಗೆ ತಪ್ಪೋಯ್ತಲ್ಲ, ಬೇರೆ ಪಕ್ಷಕ್ಕೆ ಹೋಗ್ತೀರಾ ಅಂತ. ಒಂದೇ ಮಾತಲ್ಲಿ ಉತ್ತರ ಕೊಟ್ಟರು ಅವರು, ನಾನು ಸತ್ತ ಮೇಲೆ, ನಾನು ಹೆಣದ ಮೇಲೆ ಭಾರತೀಯ ಜನತಾ ಪಾರ್ಟಿ ಧ್ವಜ ಇರುತ್ತೆ, ಇದು ಪ್ರಾಮಾಣಿಕತೆ. ಆಗ ಊನಪ್ಪ ಇದು ತಪ್ಪೋಯ್ತು, ನೀನು MLC ಪ್ರಯತ್ನ ಮಾಡು, ಎನ್ರೋಲ್ಮೆಂಟ್ಸ್ ಎಲ್ಲ ಮಾಡು ಅಂತ ಹೇಳ್ಕೊಂಡು ಇದೇ ಯಡಿಯೂರಪ್ಪನವರು ಎಲ್ಲ ಪ್ರಮುಖರು ಹಿರಿಯರೆಲ್ಲ ಹೇಳಿದ ನಂತರ ಎನ್ರೋಲ್ಮೆಂಟ್ ಎಲ್ಲ ಮಾಡ್ಕೊಂಡ್ ಬಂದರು. ಎಲ್ಲಿ ತನಕ ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಶಿವಮೊಗ್ಗಕ್ಕೆ ಇನ್ಚಾರ್ಜು ರಘುಪತಿ ಭಟ್ರು, ಯಡಿಯೂರಪ್ಪನವ್ರ ಮಗ ರಾಘವೇಂದ್ರನ ಕ್ಷೇತ್ರಕ್ಕೆ 42 ದಿನ ಮನೆ ಮಠ ಬಿಟ್ಟು ಇಲ್ಲೇ ಓಡಾಟ ಮಾಡಿದ್ದಾರೆ.
ಹೈಯೆಸ್ಟ್ ಮಾಡಿದ್ದೆ.
ನೀನ್ ನಿಂತ್ಕೋ ಅವಕಾಶ ನೀವು ಮಾಡ್ಕೊಡ್ತೀವಿ ಅಂತೇಳಿ ಮೋಸ ಮಾಡಿದ್ರೆ ಇದಕ್ಕೇನಂತ ಉತ್ತರ ಕೊಡಬೇಕು?
ಅದಕ್ಕೋಸ್ಕರ ಹೇಳ್ತಿರೋದು, ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತೆ. ಲಿಮಿಟ್ ದಾಟಿದ್ಮೇಲೆ ಇವ್ರು ಯಾರು ಕೂಡ ಯಾರೋ ಅವ್ರು MLA, MLC, MP ಆಗ್ಬೇಕು ಅಂತ ಬಂದವರಲ್ಲ. ಈ ಪಕ್ಷ ಶುದ್ಧೀಕರಣ ಆಗಬೇಕು. ಇವತ್ತು ಇಡೀ Karnataka ರಾಜ್ಯದಲ್ಲಿ ಲಕ್ಷಾಂತರ ಕಾರ್ಯಕರ್ತರು ಮನಸ್ಸಿನಲ್ಲೇ ನೋವು ಅನುಭವಿಸ್ತಿದ್ದಾರೆ. ನಾನು ನಿಲ್ಬೇಕೋ ಬೇಡೋ, ನಿಲ್ಬೇಕೋ ಬೇಡೋ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ನಿಲ್ಬೇಕು ಅನ್ನೋಂಥ ಒಂದು ಭಾವನೆ ಬಂದಾಗ ಶಿವಮೊಗ್ಗ ನಗರದ ಆ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಒಂದು ಅಭಿಪ್ರಾಯ ಕೇಳಿದಾಗ, ನಿಂತ್ಕೋಬೇಕು ಅಂತಂದಾಗ ನಿಲ್ತೀನಿ ಅಂತಂದ್ಮೇಲೆ ಇಡೀ ರಾಜ್ಯದಿಂದ ಫೋನ್ಗಳು, ಯಾವ ಕಾರಣಕ್ಕೂ ಹಿಂಸರ್ಕೋಬೇಡಿ, ನಾವು ನಿಮ್ಮಿದೆ ಹಿಂದಿದ್ದೇವೆ. ಎಷ್ಟು ನೋವು ಅನುಭವಿಸ್ತಾ ಇದ್ದಾರೆ ಅನ್ನೋದನ್ನ ಆ ಫೋನ್ ಕಾಲ್ಗಳು ಬಂದಿತ್ತಲ್ಲ, ಅವಾಗ ನಾನು ಅಬ್ಸರ್ವ್ ಮಾಡಿದೆ, ಈ ತಗೊಂಡಿರೋಂಥ ದೀಕ್ಷೆ ಇದು ಸರಿ ಇದೆ.
ಸುದ್ದಿಗೋಷ್ಠಿಯಲ್ಲಿ ನಗರಸಭಾ ಅಧ್ಯಕ್ಷರಾದ ವರಸಿದ್ಧಿ ವೇಣುಗೋಪಾಲ್, ಮುಖಂಡರಾದ ನಾಯ್ಡು, ವೆಂಕಟೇಶ್, ನಯನ, ತುಡಕೂರು ಮಂಜು, ಸೋಮೇಶ್ ಉಪಸ್ಥಿತರಿದ್ದರು.